ಹಾಯ್ ವೀಕ್ಷಕರೇ, ಇವತ್ತು ನಾನು ನಿಮಗೆ chicken cutlet, chicken cheese cutlet ಮಾಡೋದು ಹೇಗೆ ಅಂತ ನೋಡುವ. ತುಂಬ ಸೂಪರಾಗಿ ಬಂದಿದೆ ರೆಸಿಪಿ. ನೀವು ಹೋಟೆಲಲ್ಲಿ ಹೋಗಿ ತೊಗೊಂಡು ತಿನ್ನೋದು ನಿಮಗೆ ಎರಡೇ ಎರಡು ಕೊಡ್ತಾರೆ, ಬಟ್ ನಿಮಗೆ ಎಷ್ಟು ಬೇಕೋ ಅಷ್ಟು ಮನಸ್ಫೂರ್ತಿಯಾಗಿ ತಿನ್ಬೋದು ಮನೆಯಲ್ಲೇ ಮಾಡಿಕೊಂಡು. ಸೊ ಅಷ್ಟೇ ಕ್ರಿಸ್ಪಿಯಾಗಿ ಅಷ್ಟೇ ಟೇಸ್ಟಿಯಾಗಿ ಬಂದಿದೆ. ಬನ್ನಿ ನೋಡುವ ಹೇಗೆ ಮಾಡೋದಂತ. ಮೊದಲಿಗೆ ನಾನಿಲ್ಲಿ ಚಿಕನನ್ನು ಬೇಯಿಸಿಟ್ಕೊಂಡಿದ್ದೇನೆ. ಸೊ ಅದು ವಿಡಿಯೋ ಮಾಡಲಿಲ್ಲ, ನಿಮಗೆ ಆಲ್ಮೋಸ್ಟ್ ಗೊತ್ತೇ ಇದೆ. ಚಿಕನಿಗೆ ಅರಿಶಿನ ಮತ್ತು ಉಪ್ಪು ಹಾಕಿಬಿಟ್ಟು ಬೇಯಿಸ್ಕೊಂಡ್ರೆ ಆಯಿತು. ಸ್ವಲ್ಪ ಆಯಿಲ್ ಹಾಕಿ ಮೇಲ್ಗಡೆ. ಸೊ ಅದು ಬೇಯಿಸ್ಕೊಂಡು ನೋಡಿ ಈ ಥರ ಚೆನ್ನಾಗಿ ಬೇ ಬೆಂದಿರಬೇಕದು. ತುಂಬ ಸಣ್ಣಗೆ ನಾನು ಮಿಕ್ಸಿಲಿ ಹಾಕಿ ಗ್ರೈಂಡ್ ಕೂಡ ಮಾಡ್ಬೋದು, ಬಟ್ ಅದು ನಿಮಗೆ ಚಿಕನ್ ಪೀಸಸ್ ಸಿಗೋದಿಲ್ಲ. ಹಾಗಾಗಿ ಕೈಯಲ್ಲೇ ಪುಡಿ ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಫೋರ್ಕ್ ಸ್ಪೂನ್ ಇದ್ದರೆ ಅದರಲ್ಲಿ ಕೂಡ ಪುಡಿ ಮಾಡ್ಕೊಳ್ಳಿ. ಸ್ವಲ್ಪ ದೊಡ್ಡ ದೊಡ್ಡ ಪೀಸೇ ಇರಬೇಕು ನೋಡಿ ಹೀಗೆ. ಇದಾದ ನಂತರ ಇದಕ್ಕೆ ನಾನು ಒಂದು ಪೊಟೆಟೊ, ಬೇಯಿಸಿರೋ ಪೊಟೆಟೊನ ತಗೊಂಡಿದ್ದೇನೆ. ಅದು ಹೀಗೆ ಕೂಡ ಸ್ಮ್ಯಾಶ್ ಮಾಡಿ ಹಾಕ್ಕೊಳ್ಬೋದು, ನಾನಿಲ್ಲಿ ತುರಿದು ಹಾಕ್ಕೊಂಡಿದ್ದೇನೆ ನೋಡಿ. ತುಂಬ ಚೆನ್ನಾಗಿ ಬೆಂದಿದೆ, ಅದು ಸಾಫ್ಟಾಗಿ ಬೆಂದಿರಬೇಕು. ಸೊ ಕೆಲವು ಪೊಟೆಟೊ ಒಳಗೆ ಗಟ್ಟಿ ಇರುತ್ತಲ್ಲ, ಹಾಗೆಲ್ಲ ತುಂಬ ಸಾಫ್ಟಾಗಿ ಬೇಯಿಸ್ಕೊಳ್ಳಿ ನೋಡಿ. ಇದಕ್ಕೆ ಒಂದು ಮೊಟ್ಟೆನ ಒಡೆದು ಹಾಕ್ಕೊತಿದ್ದೇನೆ. ನೆಕ್ಸ್ಟ್ ಇದು ಚೀಸ್. ಚೀಸ್ ಆಪ್ಷನಲ್ಲು, ನಿಮಗೆ ಬೇಕಂದರೆ ಹಾಕ್ಕೊಳ್ಬೋದು, ಇಲ್ಲಾದರೆ ಬೇಡ. ಸೊ ನಾನಿಲ್ಲಿ ಚೀಸ್ ಹಾಕ್ಕೊಂಡಿದ್ದೀನಿ, ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ಸೊ ಹಾಗೆ ಚೀಸ್, ಅದರ ನಂತರ ಸ್ವಲ್ಪ ಸಣ್ಣಗೆ ಹೆಚ್ಕೊಂಡಿರೋ ಆನಿಯನ್, ಇಲ್ಲಿ ನಾನು ಒಂದು ದೊಡ್ಡ ಸೈಜಿನ ಆನಿಯನ್ನ ಹೆಚ್ಕೊಂಡಿದ್ದೇನೆ, ಅದನ್ನು ಅದಕ್ಕೆ ಆ್ಯಡ್ ಮಾಡಿದೆ. Next green chilli. Green chilli ಫ್ಲೇವರ್ಗೆ ಹಾಕೋದು, ನಿಮಗೆ ಖಾರ ಬೇಕಾದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡು ತಗೊಂಡಿದ್ದೇನೆ. ಅದರ ನಂತರ ಸ್ವಲ್ಪ ನಾನು ಕರಿಬೇವು ಎಲೆನ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇದಾದ ನಂತರ ಬ್ರೆಡ್ ಕ್ರಮ್ಸ್ ಇದ್ದರೆ ಬ್ರೆಡ್ ಕ್ರಮ್ಸ್ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಮನೆಯಲ್ಲಿ ಬ್ರೆಡ್ ಇದ್ದರೆ ಅದನ್ನು ಕೂಡ ಪೀಸ್ ಪೀಸಾಗಿ ಅದಕ್ಕೆ ಹಾಕ್ಕೊಂಡ್ಬಿಟ್ರೆ ಆಯಿತು. ಸೊ ಬ್ರೆಡ್ ಕೂಡ ಓಕೆ, ಇಲ್ಲ ಬ್ರೆಡ್ ಕ್ರಮ್ಸ್ ಹಾಕ್ಕೊಂಡ್ರು ಆಗುತ್ತೆ. ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಚಿಕನಿಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕಾಳು ಮೆಣಸಿನ ಹುಡಿ, ಮತ್ತು ಖಾರಕ್ಕೆ ಬೇಕಾಗುವಷ್ಟು ರೆಡ್ ಚಿಲ್ಲಿ ಪೌಡರ್, ಸ್ವಲ್ಪ ಗರಂ ಮಸಾಲೆ. ಸೊ ಚಿಕನಿಗೆ ಇದೆಲ್ಲ ಬೇಕೇ ಅಲ್ಲ ಇಂಗ್ರೀಡಿಯೆಂಟ್ಸು. ಸೊ ಇಷ್ಟನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ನೋಡಿ. ನೀಟಾಗಿ ನೀವು ಹಾಕ್ಕೊಂಡಿರೋ ಪೊಟ್ಯಾಟೊ ಮತ್ತು ಆ ಚೀಸ್ ಎಲ್ಲ ಇದೆಲ್ಲ ಅದು ಮತ್ತು ಬ್ರೆಡ್ ಕ್ರಮ್ಸ್ ಅದರಲ್ಲೇ ನಿಮಗೆ ಅದನ್ನು ಕೋಟಿಂಗ್ ಮಾಡಲಿಕ್ಕೆ ಚೆನ್ನಾಗಿ ಒಂದು ಶೇಪ್ ಕೊಡಲಿಕ್ಕೆ ಬರುತ್ತೆ ನೋಡಿ ನೀಟಾಗಿ. ಇಲ್ಲಿ ನಾನು ಯಾವುದೇ ಥರದ ನೀರಾಗಲಿ ಆಯಿಲ್ ಆಗಲಿ ಸೇರಿಸ್ತಿಲ್ಲ ನೋಡಿ, ಅದೇ ಏನು ನಾನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೆ ಅದು. ಸೊ ಇದನ್ನು ನೀವು ಮತ್ತು ನಿಮಗೆ ಯಾವ ಥರ ಶೇಪ್ ಬೇಕು ಆ ಥರ ಕಟ್ಕೊಳ್ಬೋದು. Round shape, square shape, heart shape ಹೇಗೆ ಬೇಕಾದ್ರೂ ನಿಮ್ಮ ಇಷ್ಟಕ್ಕೆ ತಕ್ಕಂತೆ ನೀವು ಕಟ್ಟಿ ಇಟ್ಕೊಳ್ಳಿ ಒಂದು ಸೈಡಲ್ಲಿ. ಸೊ ನಂತರ ಒಂದು ಬೌಲಿಗೆ ಸ್ವಲ್ಪ ಕಾರ್ನ್ಫ್ಲವರ್, ಒಂದು ಟೇಬಲ್ ಸ್ಪೂನ್ ಕಾರ್ನ್ಫ್ಲವರ್ ತಗೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಮೈದಾ ಹುಡಿ, ಒಂದು ಟೀ ಸ್ಪೂನ್ ಮೈದಾ ಹುಡಿ. ಇದು ಎರಡಕ್ಕೆ ಸ್ವಲ್ಪ ನೀರು ಬೆರೆಸ್ಕೊಂಡ್ಬಿಟ್ಟು ಸ್ವಲ್ಪ ತಿಕ್ಕಾಗಿರುವ ಹಾಗೆ ಸ್ವಲ್ಪ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ತೀರ ತೆಳು ಅಲ್ಲ, ನೋಡಿ ಈ ಥರ ಕಾಣಿಸಿದೆಲ್ಲ, ಸ್ವಲ್ಪ ತಿಕ್ನೆಸ್ ಇರಬೇಕು ಅದರಲ್ಲಿ, ಹಾಗೆ ಮಿಕ್ಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಪ್ಲೇಟಿಗೆ ಬ್ರೆಡ್ ಕ್ರಮ್ಸನ್ನು ಹಾಕ್ಕೊಳ್ಳಿ. ಸೊ ಅದನ್ನು ಇಟ್ಕೊಂಡು ಈ ನಾವು ಮಾಡಿಟ್ಕೊಂಡಿರ್ತಕ್ಕಂಥ ಬಾಲ್ಸ್ಗಳನ್ನು ಅದರಲ್ಲಿ ಡಿಪ್ ಮಾಡಿಬಿಟ್ಟು ಬ್ರೆಡ್ ಕ್ರಮ್ಸ್ನಲ್ಲಿ ಮಿಕ್ಸ್ ಮಾಡಿ ಡೀಪ್ ಫ್ರೈ ಮಾಡಿದರೆ ಆಗೋಯ್ತು. ನೋಡಿ, ಕ್ಲೀನಾಗಿ ಕೋಟೆಡ್ ಆಗುವಾಗೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದೀಗ ಕಂಪ್ಲೀಟಾಗಿ ಬ್ರೆಡ್ ಕ್ರಮ್ಸಲ್ಲಿ ಮಿಕ್ಸ್ ಆಗಿದೆ. ಅದರಲ್ಲಿ ಒಂದು ಲೇಯರ್ ನಿಮಗೆ ಮೈದಾ ಮತ್ತು ಕಾರ್ನ್ಫ್ಲವರ್ನ ಲೇಯರ್ ಕೂಡ ಅದರಲ್ಲಿ ಕೋಟೆಡ್ ಆಗಿದೆ ಅಲ್ಲ. ಸೊ ಇದನ್ನು ಡೀಪ್ ಫ್ರೈ ಕೂಡ ಮಾಡ್ಬೋದು. ಇಲ್ಲಿ ನಾನು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೇನೆ, ಜಾಸ್ತಿ ಎಣ್ಣೆಯಲ್ಲಿ ಬಿಡೋದಕ್ಕಿಂತ ಸ್ವಲ್ಪ ಎಣ್ಣೆಯಲ್ಲಿ, ಅಂದರೆ ಎಲ್ಲ ಇಂಗ್ರೀಡಿಯೆಂಟ್ಸು ಚಿಕನ್ ಕೂಡ ಬೆಂದಿದೆ, ಬೇರೆ ಎಲ್ಲ ನಾವು ಬೇಯಿಸಲಿಲ್ಲಾದರೂ ನಡೆಯುತ್ತೆ, ಆನಿಯನ್ ಅದು ಇದೆಲ್ಲ. ಸೊ ಹಾಗಾಗಿ ಲೈಟ್ ಫ್ರೈ ಮಾಡಿದರೆ ಸಾಕಂತೇಳಿ ಸೊ ಪಾನ್ನಲ್ಲಿ ಸ್ವಲ್ಪ ಎಣ್ಣೆ ತೊಗೊಂಡ್ಬಿಟ್ಟು ನಾನು ಅದನ್ನು ಎರಡೂ ಸೈಡ್ ಕ್ಲೀನಾಗಿ ಬೇಯಿಸ್ಕೊಳ್ತಿದ್ದೇನೆ. ನೋಡಿ, ಒಳ್ಳೆ ಕಲರ್ ಕೂಡ ಬರುತ್ತೆ ಇದು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಜಾಸ್ತಿ ಹೊತ್ತು ಬಿಟ್ಟರೆ ನಿಮಗೆ ಅದು ರೆಡ್ ಬ್ಲ್ಯಾಕ್ ಆಗಿಬಿಡುತ್ತೆ, ಅಂದರೆ ಸುಟ್ಟೋಗ್ಬಿಡುತ್ತೆ. ಸೊ ಹಾಕಿದ ಸ್ವಲ್ಪ ಹೊತ್ತಿಗೆ ನೀವು ಅದನ್ನು ಮಗ್ಚಾಕಬೇಕಾಗುತ್ತೆ. ನೋಡಿ, ಸ್ವಲ್ಪ ಹೊತ್ತು ನೀವು ಕಟ್ಬಿಟ್ಟು ಫ್ರೀಝರಲ್ಲಿ ಇಟ್ಬಿಟ್ಟು ಆಮೇಲೆ ನೀವು ಬ್ರೆಡ್ ಕ್ರಮ್ಸಲ್ಲಿ ಮಿಕ್ಸ್ ಮಾಡಿ ಫ್ರೈ ಮಾಡಿದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಇಷ್ಟೇ ಸಾಕು. ಉಳಿದಿರೋದನ್ನು ನಾನು ಫ್ರಿಜ್ಜಲ್ಲಿ ಇಡ್ತೇನೆ ಅಂದರೆ ನೀಟಾಗಿ ಬಟರ್ ಪೇಪರ್ನಲ್ಲಿ ಮೇಲೆ ಮೇಲೆ ಇಡಬೇಡಿ, ಇಟ್ಬಿಟ್ಟು ಫ್ರಿಜ್ಜಿನಲ್ಲಿ ಸ್ಟೋರ್ ಮಾಡಿದರೆ ನಿಮಗೆ ಯಾವಾಗ ಬೇಕಾವಾಗ ತಗೊಂಡ್ಬಿಟ್ಟು ಫ್ರೈ ಮಾಡ್ಕೊಳ್ಬೇಕು. ಸೊ ನಮ್ಮ ಚಿಕನ್ ಕಟ್ಲೆಟ್ ರೆಡಿ ಆಯಿತು. ಸೊ ನೀವು ಕೂಡ ಮಾಡಿ ಮನೆಯಲ್ಲಿ ಹೇಗಾಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಸೊ ಖಂಡಿತವಾಗ್ಲೂ ನಿಮಗೂ ಇಷ್ಟ ಆಗುತ್ತೆ ಈ ರೆಸಿಪಿ. ನೋಡಿ ಅದನ್ನು ಹೇಗೆ ಅಂತ ನಾನು ಓಪನ್ ಮಾಡಿ ಕೂಡ ತೋರಿಸ್ತೇನೆ. ನನ್ನ ಮನೆಯಲ್ಲಿ ಎಲ್ಲರೂ ಇದನ್ನು ಇಷ್ಟಪಟ್ಟು ತಿಂದಿದ್ದಾರೆ. So taste wise the best ಆಗಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿ, ನೀಟಾಗಿ ಬಂದಿದೆ. ಎಣ್ಣೆ ಕೂಡ ಜಾಸ್ತಿ ಎಳ್ಕೊಂಡಿಲ್ಲ. ನೋಡಿ, ಒಳಗೆ ಚೀಸಿ ಆಗಿಬಿಟ್ಟು ವಾವ್, ಸೂಪರಾಗಿ ಬಂದಿದೆ. ಇವತ್ತಿನ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಮೀಟ್ ಮಾಡ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.